ನಮಸ್ಕಾರ FriendsVasu YouTube ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಒಂದು ದೊಡ್ಡ ಮನೆ ತೋರಿಸ್ಬೇಕು. ಒಂದು ಈಗ ನಮ್ಮ ನಮ್ಮ ವಾಸ್ತುವಲ್ಲಿ ನಡೆದಿರೋ ಮನೆ ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ ಮನೆ. ಅದೇನಂದ್ರೆ ನಮ್ಗೆ ಎಲ್ಲರೂ ಬಾಗಿಲುಗಳು ಈ ಲಾಸ್ಟಲ್ಲಿ ಇಡ್ತಾ ಇದ್ದಾರೆ, ಈ ಲಾಸ್ಟಿಗೆ ಮಾಡ್ತಾ ಇದ್ದಾರೆ ಬಾಗಿಲು. ಈ ಲಾಸ್ಟಿಗೆ ಈ ಕಾರ್ನರ್ಗೆ ಬಾಗಿಲು ಮಾಡ್ತಾ ಇದ್ದಾರೆ. ಇಲ್ಲಿ ಕಾರ್ನರ್ ಬೇಡ ಅಂತ ನಾನು ತುಂಬ ಜನ ಹೇಳಿದ್ದೀನಿ. ಕಾರ್ನರ್ದು ತುಂಬ, ಯಾಕಂದರೆ ಮೂಲೆ ಹೆಸರು ಸಿಗೋದಿಲ್ಲ. ಆ ಮೂಲೆಗಳಲ್ಲಿ ನಾಲ್ಕು ಮೂಲೆಯಲ್ಲಿ ಮೂಲೆ ಸಿಗಲ್ಲ, ನಿಮ್ಮ ಮೂಲೆ ಡೋರ್ ಬಂದ್ಬಿಡುತ್ತೆ. ಅದರಿಂದ ಸ್ವಲ್ಪ ಇಲ್ಲಿ ಇಲ್ಲಿ ಮಾಡ್ತಾ ಇದ್ದೀವಿ. ಒಂದು ಭಾಗ ಎರಡು ಭಾಗ ಬಿಟ್ಟು, ಎರಡು ಭಾಗ ಬಿಟ್ಟು ಡೋರ್ ಕೊಡ್ತಾ ಇದ್ದೀನಿ. ತುಂಬ ಅದ್ಭುತ. ಈ ಡೋರ್ ಕೊಟ್ಟ ಮೇಲೆ ಪಕ್ಕ ಕಂಪಲ್ಸರಿ ಕಿಟಕಿ ಇರಲೇಬೇಕು. ಆ ಕಡೆ ಈ ಕಡೆ ಒಂದೇ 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 ಬಾಗಿಲು ಇರಬಾರ್ದು. ಮತ್ತು ಒಂದೇ ಬಾಗಿಲಿಟ್ಟು ಒಂದು ಕಿಟಕಿ ಇಡ್ತಾರೆ. ಸೊ ಏನಾಗುತ್ತೆ, ಒಂದು ಕಣ್ಣಿದ್ದು ಒಂದು ಕಣ್ಣು ಇಲ್ದಂಗೆ ಆಗುತ್ತೆ. ಸೊ ಕಂಪಲ್ಸರಿ ಒಂದು ಮೈನ್ ಡೋರ್ಗೆ ಎರಡು ಕಿಟಕಿಗಳು ಇರಲೇಬೇಕು. ಸೊ ಆ್ಯಕ್ಚುಲಿ ಹಳೆ ಕಾಲದಲ್ಲಿ ಎರಡು ಬಾಗಿಲು ಇಡ್ತಿದ್ರು, ಜಯ ವಿಜಯ ಅಂತ ಹೇಳ್ಬಿಟ್ಟು ಎರಡು ಬಾಗಿಲು ಇಡ್ತಾ ಇದ್ರು, ಎರಡು ಕಿಟಕಿ ಇಡ್ತಾ ಇದ್ರು. ಸೊ ಇವಾಗೆಲ್ಲ ಸಿಂಗಲ್ ಡೋರ್ ಬಂದುಬಿಟ್ಟಿರೋದ್ರಿಂದ, ಸೊ ಅದರಿಂದ ಕಂಪಲ್ಸರಿ ಕಿಟಕಿಗಳನ್ನಾದರೂ ಎರಡು ಇಡಲೇಬೇಕು. ನಿಮ್ಗೊಂದು ಎಕ್ಸಾಂಪಲ್ಗೆ ಒಂದು ಸ್ಮಾಲ್ ನಿಮಗೆ ತೋರಿಸಿ. ಇಲ್ಲಿ ಕೊಟ್ಟರು ಅಷ್ಟೇ. ಅದೇ ನೀವು ಮತ್ತೆ ಇಲ್ಲಿ ಬೇಕಾದ್ರೆ ಇಲ್ಲಿ ಇಲ್ಲಿ ಡೋರ್ ಕೊಟ್ಟಾಗ ಇಲ್ಲೇನು ಎರಡು ಡೋರ್ ಬೇಕಾಗಿಲ್ಲ ಬೇರೆ ಡೋರ್ಗೆ. ಮೈನ್ ಡೋರ್ಗೆ ಮಾತ್ರ ಎರಡು ಕಿಟಕಿ ಕಂಪಲ್ಸರಿ ಇರಬೇಕು. ಮತ್ತು ಈ ಕಡೆ ನೀವು ಇದು ಮಾಡಿದಾಗ ಇಲ್ಲಿ ಬೇಕಾಗಿಲ್ಲ, ಈ ಕಡೆ ಕೊಟ್ಟಾಗನೂ ಬೇಕಾಗಿಲ್ಲ. ಮತ್ತು ಇದು ಮೈನ್ ಡೋರ್ ಇರೋದ್ರಿಂದ, ಈ ರೋಡ್ ಇರೋದ್ರಿಂದ ಇದು ಕಂಪಲ್ಸರಿ. ಇದು ನೋಡೋಕ್ಕೆ ಆಕಾರ ವಿಕಾರ ಅಂತೀವಿ, ಆಕಾರ ಚೆನ್ನಾಗಿರ್ಬೇಕು ಮನೆ. ಆಕಾರ ಬರೋದೇ ಎರಡು ಕಿಟಕಿ ಇಟ್ಟರೆ ಆಕಾರ ಬರೋದು, ಇಲ್ಲಾಂದರೆ ಮನೆ ಚೆನ್ನಾಗಿ ಬರೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಮನೆಗಳು ಎಲ್ಲ single door, single door, single door ನೋಡ್ತಾ ಇದ್ದೀನಿ. ಸೊ ನೀವು ಆಂಧ್ರದಲ್ಲಿ ನೋಡಿ, ತಿರುಪತಿ ರೆಡ್ಡಿ ಅವ್ರ ವಾಸ್ತುವಲ್ಲಿ ತುಂಬ ಅದ್ಭುತವಾಗಿ ಎರಡೆರಡು ಡೋರ್ ಕೊಟ್ಟಿದ್ದಾರೆ. ಸೊ ಅದರಿಂದ ನಿಮ್ಗೊಂದು ಸ್ಯಾಂಪಲ್ಗೆ ಒಂದು ಚಿಕ್ಕ ಒಂದು ಮನೆ ತೋರಿಸ್ತೀನಿ ನಮ್ಮದು. ಅಂದರೆ ದೊಡ್ಡ ಮನೆ, 60-40 ಮನೆ, ಅದೊಂದು ತೋರಿಸ್ತೀನಿ, ಒಂದು ಅದ್ಭುತವಾದ ಮನೆ, ಅದೊಂದು ನೋಡಿ. ನೋಡಿ ಸ್ನೇಹಿತರೆ, ಇದು ಒಂದು ನಮ್ಮ ನಮ್ಮ ಪ್ಲಾನಿಂಗಲ್ಲಿ ಒಂದು ದೊಡ್ಡ ಮನೆ, 50-80 ದೊಡ್ಡ ಸೈಟು. ನಾರ್ತು ಈಸ್ಟ್ ಎಲ್ಲ ಬಿಟ್ಟಿದ್ದೀವಿ, ನಾರ್ತ್ ಈಸ್ಟ್ ಕಾರ್ನರು. ನೋಡಿ, ಇದು ದೊಡ್ಡ ಬಾಗಿಲು. ಬಾಗಿಲು ಅಂದರೆ ಹಿಂಗಿರ್ಬೇಕು ನೋಡಿ, ಎಲ್ಲರೂ ಇಡ್ತಾರೆ. ಎರಡೂ ಕಡೆ ಕಿಟಕಿಗಳಿರಬೇಕು. ಎರಡೂ ಕಡೆ ಕಿಟಕಿ ಇದ್ರೇ ಅದಕ್ಕೆ ಅಂದ. ನೋಡಿ, ಇದು ಈಸ್ಟ್ ಡೋರು, ಇದು ನಾರ್ತ್ ಡೋರು. ಇದಕ್ಕೂ ಎರಡೂ ಕಡೆ ಕಿಟಕಿಗಳಿದ್ದಾವೆ, ಎರಡೂ ಕಡೆ. ನೋಡಿ, ಇದು ನಾರ್ತ್ ಡೋರ್. ಇವ್ರು ನಾರ್ತ್ಗೆ ಸ್ವಲ್ಪ ಚಿಕ್ಕದು ಮಾಡ್ಕೊಂಡವ್ರು ವಾಸ್ತುಗೆ. ನೋಡಿ, ಹಿಂಗೆ ನಾರ್ತಿಂದ ಆ ಕಡೆ ಸೌತ್ಗೆ ಒಂದು ಎಂಟ್ರಿ, ಅಡುಗೆ ಮನೆಯಿಂದ ಆ ಕಡೆಗೆ ಸ್ಟ್ರೈಟ್ ಟು ಸ್ಟ್ರೈಟ್. ಮತ್ತು ನೋಡಿ, ವಿಂಡೋಗಳು ತುಂಬ ಸ್ಟೈಲಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಈಗ ಹೊಸ ಡಿಸೈನ್ ಇದು, ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ. ಆ ಕರ್ವ್ ಕೊಟ್ಟಿದ್ದಾರೆ ನೋಡಿ, ಆ ಕರ್ವ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಬಿಲ್ಡಿಂಗ್ ಲುಕ್ ಬಂದಿದೆ ಕರ್ವ್. ಇದು ತುಂಬ ಬ್ಯೂಟಿಫುಲ್, ಇದು ಚೆನ್ನಾಗಿದೆ. ಹಂಗೆ ಒಳಗಡೆ ಹೋದರೆ ದೊಡ್ಡ ಹಾಲು. ಹಾಲಲ್ಲಿ ರೈಟ್ ಟು ರೈಟ್ ಸ್ಟೆಪ್ಸು, ಬಲಗಡೆಯಿಂದ ಹತ್ತೋ ಥರ ಹಿಂಗೆ ಕಟ್ಟು ಮೇಲೆ ಓಪನ್ ಕೊಟ್ಟಿದ್ವಿ. ನೋಡಿ, ಟಾಪ್ ಬೊಂಬಾಟಾಗಿ ಓಪನ್ ಕಾಣಿಸುತ್ತೆ. ಅಲ್ಲಿ ನಾನು ಕ್ಲೋಸ್ ಮಾಡಿಸಲ್ಲ, ಏರ್ ಔಟ್ ಆಗೋ ಥರ ಪ್ಲಾನ್ ಮಾಡ್ತೀನಿ. ನೋಡಿ, ಮೇಲೆ ಒಂದು ಕಿಟಕಿ. ಇದು ನಾರ್ತು, ಇದು ಈಸ್ಟು ನಿಮ್ಗೆ ಕಾಣಿಸುತ್ತೆ. ಇದು ಈಸ್ಟಲ್ಲೇ ದೇವ್ರ ಮನೆ, ದೊಡ್ಡ ದೇವ್ರ ಮನೆ ಮಾಡಿದ್ವಿ. ಇದು ಅಡುಗೆ ಮನೆ, ಇದು ಡೈನಿಂಗು, ಇದೊಂದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ದೊಡ್ಡ ಕಿಟಕಿ ನೋಡಿ, ಅದ್ಭುತವಾಗಿದೆ ಕಿಟಕಿ. ಒಂದು ಈ ಕಡೆ ಒಂದು ಅಗ್ನಿಮೂಲೆಯಲ್ಲೊಂದು ಬೊಂಬಾಟಾಗಿದೆ. ಈ ಕಡೆ ವಾಯುವ್ಯಕ್ಕೆ ಬಾತ್ರೂಮ್ ಕೊಟ್ಟಿದ್ದೀವಿ. ಈ ಕಡೆಗೆ ಹಿಂಗೆ ವಾಯುಮೂಲೆಯಲ್ಲೂ ಎರಡು ಕಿಟಕಿ ಕೊಟ್ಟಿದ್ದೀವಿ. Beautiful place. ಮನೆ ಅಂದರೆ ಈ ಥರ ಇರಬೇಕು, ಇಷ್ಟು ಅದ್ಭುತವಾಗಿರಬೇಕು. ಆವಾಗಲೇ ವಾಸ್ತು ನಿಮಗೆ ಚೆನ್ನಾಗಿ ಆಗ್ಬರೋದು. ತುಂಬ ಚೆನ್ನಾಗಿದೆ. ಈ ಥರ ಮನೆ, ದೊಡ್ಡ ಮನೆಗಳು ಮಾಡೋರೆಲ್ಲ ಈ ಥರ ಪ್ಲಾನಿಂಗಲ್ಲಿ ಕಟ್ಕೊಳ್ಳಿ. ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ನಿಮಗೆ ಮೇಲೆ ಕತ್ತಿದ್ರೆ ತುಂಬ ದೊಡ್ಡ ಮನೆ ನೋಡಿ, ದೊಡ್ಡ. ಇದು ಗ್ರೌಂಡ್ ಫ್ಲೋರು, ತುಂಬ ಚೆನ್ನಾಗಿದೆ. ಹೈಟ್ ಬಂದು 12-13 ಅಡಿ ಕೊಟ್ಟಿದ್ದಾರೆ. ಕೆಳಗಡೆ 13-14 ಬರುತ್ತೆ, ಮೇಲೆ 12 ಬರುತ್ತೆ, 12.5. ಇದು ಪೂರ್ವ ಕೊಂಡೂರು, ಪೂರ್ವ ಫುಲ್ ಓಪನ್ನು ನೋಡಿ, ದೊಡ್ಡದಾಗಿ ಕೊಟ್ಟಿದ್ದಾರೆ. ಎರಡು ವಿಂಡೋ, ಒಂದು ಬಾಗಿಲು ಸೆಂಟ್ರಿಗೆ ಸೂಪರಾಗಿದೆ. ಇದೊಂದು ಬೆಡ್ರೂಮು, ಇದು ಲಿಫ್ಟು, ಲಿಫ್ಟು ಕೊಟ್ಟಿದ್ದಾರೆ. ಸೊ ಇದು ನೋಡಿ, ನಾರ್ತ್ ಕೆಳಗಡೆ ಬಂತಲ್ಲ, ಸೇಮ್ ನಾರ್ತ್ ಡೋರು. ನಾರ್ತ್ಗೆ ಎರಡು ವಿಂಡೋ ಆ ಕಡೆ ಈ ಕಡೆ. ಇದು ಲಿಫ್ಟು, ಇದು ಅಗ್ನಿಮೂಲೆ ರೂಮು ಇದು. ಸೊ ಇದು ಆ ಕಡೆ ಕಿಟಕಿ, ಈ ಕಡೆ ಬಾಗಿಲು, ಮತ್ತೆ ಸೇಮ್ ಬಾಲ್ಕನಿಗೆ ಬಾಗಿಲು ಕೊಟ್ಟಿದ್ದಾರೆ. ಈ ಕಾರ್ನರು ತುಂಬ ಚೆನ್ನಾಗಿದೆ. ಬಾಲ್ಕನಿ, ಸೌತ್ ಬಾಲ್ಕನಿ ಕೊಟ್ಟಿದ್ದಾರೆ ಇಲ್ಲಿ. ಇದಕ್ಕೊಂದು ಅಟ್ಯಾಚ್ ಬಾತ್ರೂಮ್, ಇಲ್ಲೇ ಅಟ್ಯಾಚ್ ಬಾತ್ರೂಮ್, ಅದು ಚೆನ್ನಾಗಿದೆ. ಎಲ್ಲ ದೊಡ್ಡ ದೊಡ್ಡ ಬಾಗಿಲುಗಳು, ದೊಡ್ಡ ದೊಡ್ಡ ಕಿಟಕಿಗಳೆಲ್ಲ ಫುಲ್ಲು ಬರುತ್ತೆ. ಇದರಲ್ಲೇ ಮತ್ತೆ ಫಸ್ಟ್ ಫ್ಲೋರಲ್ಲಿ ಮೇಲಕ್ಕೆ ಇಲ್ಲಿ ಮೆಟ್ಲು, ಇಲ್ಲಿ ಫುಲ್ಲು ಟಾಪ್ ಮೆಟ್ಲು, ಮತ್ತು ಇಲ್ಲಿ ಮೇಲೆ ಟಾಪ್ ಓಪನ್ ಕೊಟ್ಟಿದ್ದೀವಿ, ಓಪನ್ ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ಇಲ್ಲಿ ಮತ್ತು ಮಾಸ್ಟರ್ ಬೆಡ್ರೂಮ್ ಮೇಲೆ ನೈಋತ್ಯದಲ್ಲಿ ಸೇಮ್ ಸೇಮ್ ನೈಋತ್ಯದಲ್ಲಿ ಒಂದು ಎರಡು ಇದು. ಇಲ್ಲಿ ಕಬೋರ್ಡ್ಗಳೆಲ್ಲ ಬರುತ್ತೆ. ಸೇಮ್ ಇಲ್ಲಿ ಬಾತ್ರೂಮ್ ಕೆಳಗಡೆ ಹೆಂಗೆ ಬರುತ್ತೋ ಸೇಮ್ ಹಂಗೆ ಬರುತ್ತೆ ಇದು. ಇದು ಬ್ಯೂಟಿಫುಲ್ ಡಬಲ್ ಏನೋ ಡೂಪ್ಲೆಕ್ಸ್ ಮನೆ ಅಂದರೆ ಹಿಂಗಿರಬೇಕು, ಇಷ್ಟು ವಿಶಾಲವಾಗಿರಬೇಕು. ಎಲ್ಲ ಗಾಳಿ ಬೆಳಕು ನೋಡಿ, ಎಲ್ಲಂದರೆ ಅಲ್ಲಿ ಕಿಟಕಿಗಳು ಚೆನ್ನಾಗಿ ಕೊಟ್ಟಿದ್ದೀವಿ. ಇದು ಮನೆ. ಮನೆ ಅಂದರೆ ಹೀಗಿರಬೇಕು. Thank you, thank you very much. ನೀವು ದೊಡ್ಡ ದೊಡ್ಡ ಮನೆ ಕಟ್ಟೋರು ನಮ್ಮನ್ನು ಸಂಪರ್ಕ ಮಾಡಿ. ದಯವಿಟ್ಟು ಒಳ್ಳೆ ಮನೆ ಚೆನ್ನಾಗಿ ಕಟ್ಕೊಳ್ಳಿ. ಖರ್ಚು ಮಾಡೋದು ಖರ್ಚು ಮಾಡ್ತೀವಿ, ಮಾಡೋದು ಮಾಡ್ತೀವಿ. ಸ್ವಲ್ಪ ಒಂಚೂರು ಕನ್ಸಲ್ಟೆನ್ಸಿ ಮಾಡ್ಕೊಂಡು ಮಾಡಿದ್ರೆ ತುಂಬ ಅದ್ಭುತವಾಗಿ ಬರುತ್ತೆ ಮನೆ. Thank you, thank you very much. FriendsVasu YouTube channel. Thank you.